ನಮಸ್ತೆ ಎಲ್ಲರಿಗೂ. ಬನ್ನಿ ಗಣೇಶನ ರೀಡಿಂಗ್ ನೋಡೋಣ. ಸಾರಿ ಕಾಯಿಸಿದ್ದಕ್ಕೆ. ಸೊ ತಿರುಪತಿಗೆ ಹೋಗಿದ್ದೆ, ಹಾಗಾಗಿ ಮಿಕ್ಕಿದ ರಾಶಿ ಮಾಡೋಕ್ಕಾಗಿಲ್ಲ, ಗಣೇಶ ರೀಡಿಂಗ್ ಕೂಡ ಮಾಡೋಕ್ಕಾಗಿಲ್ಲ. ತುಂಬ ಚೆನ್ನಾಗಿ ದರ್ಶನ ಆಯಿತು, ಎಲ್ಲರಿಗೂ ಕೇಳ್ಕೊಂಡು ಬಂದಿದ್ದೀನಿ. ಸೊ ಈಗ ಗಣೇಶನ ರೀಡಿಂಗ್ ನೋಡಿ ಮತ್ತೆ ನಾನು ನಿಮ್ಮ ಮಿಕ್ಕಿದ ರಾಶಿ ರೀಡಿಂಗ್ ಮಾಡ್ತೀನಿ. ನಿಧಾನ ಆಗಿದ್ದಕ್ಕೆ ಕ್ಷಮೆ ಕೋರ್ತಾ ರೀಡಿಂಗನ್ನು ಮಾಡುವ. ಸೊ ಯಾರಿಗೋ ಇಲ್ಲಿ ಎರಡು ರೀತಿಯ ಪ್ರಶ್ನೆಗಳು ಇದೆ, ಎರಡು ರೀತಿಯ ಪ್ರಾರ್ಥನೆ ಇದೆ. ಒಂದು ನಿಮ್ಮ ಪ್ರೈವೇಟ್ ಲೈಫ್ ಬಗ್ಗೆ, ಇನ್ನೊಂದು ಪ್ರಾಸ್ಪರಿಟಿ ಬಗ್ಗೆ. ಪ್ರೈವೇಟ್ ಲೈಫ್ ಮತ್ತೆ ಪ್ರಾಸ್ಪರಿಟಿ ಇದೆರಡರ ಮಧ್ಯ ನಿಮ್ಮ ಪ್ರಾರ್ಥನೆ ನಡೀತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡ್ತಾನ, ಅಥವಾ ಈ ಒಂದು ಪ್ರಾರ್ಥನೆ ಹೇಗೆ ನನ್ನ ಜೀವನಕ್ಕೆ ಒಳಿತಾಗತ್ತೆ, ಅಥವಾ ಈ ಪ್ರಾರ್ಥನೆಯಿಂದ ಆಗುವಂಥ ಬೆನಿಫಿಟ್ ಏನು, ಇದರಿಂದ ನಂಗೆ ಒಳ್ಳೆ ಅವಕಾಶಗಳು ಸಿಗುತ್ತಾ, ಇದರ ರಿಸಲ್ಟ್ ಏನಾಗತ್ತೆ ಅನ್ನುವಂಥದ್ದು. ಕೆಲವ್ರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಕೆಲವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಪ್ರಾಬ್ಲಮ್ ಇರ್ಬೋದು, ಕೆಲವ್ರಿಗೆ ಏನೋ ಒಂದಷ್ಟು ಆ ಕೆಟ್ಟ ಕೆಲಸಗಳಿಂದ ಅಥವಾ ಕೆಟ್ಟ ರೀತಿಯಲ್ಲಿ ನಿಮ್ಮ ಮೇಲೆ ಪ್ರಯೋಗಗಳನ್ನ ಮಾಡಿ ನಿಮ್ಮ ರೂಟ್ ಚಕ್ರನ ಟೈ ಮಾಡಿ ಇಟ್ಟಿರಬಹುದು, ಈ ಥರದ್ದಿದೆ. ಸೊ ಅದನ್ನ ರಿಮೂವ್ ಮಾಡ್ಕೊಳ್ಳೋದ್ರ ಬಗ್ಗೆ ನಿಮ್ಮ ಪ್ರಶ್ನೆಗಳಿರಬಹುದು, ಅಥವಾ ಥರ್ಡ್ ಪಾರ್ಟಿ ರಿಲೇಶನ್ಶಿಪ್ ದೂರ ಮಾಡು ಅನ್ನುವಂಥದ್ದು ಇರ್ಬೋದು, ಅಥವಾ ಯಾವುದೇ ರೀತಿಲಿ ನಿಮಗೆ ಒಂದಷ್ಟು ಆ, ಸ್ವಲ್ಪ ನನ್ನ ಜೀವನ ಬೆಟರ್ ಆಗಬೇಕು ಫೈನಾನ್ಷಿಯಲ್ ವಿಚಾರದಲ್ಲಿ, ಅಥವಾ ರಿಲೇಶನ್ಶಿಪ್ ವಿಚಾರದಲ್ಲಿ, ಅಥವಾ ನನ್ನ ಆರೋಗ್ಯದ ವಿಚಾರದಲ್ಲಿ ಸರಿ ಹೋಗಬೇಕು ಅಂತ ಅನ್ಕೊಂಡಿರೋರಿಗೆ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಒಂದು ಅನಿಮಿಯಾ ಕಾಯಿಲೆ ಅಂದರೆ ಅನಿಮಿಯಾ ಮೀನ್ಸ್ ಆ ಥರದ್ದೊಂದು ಇರುತ್ತೆ ಅಲ್ಲ, ಗಿಡ್ಡಿನೆಸ್ ಆ ಥರದ್ದು, ಬ್ಲಡ್ ಶಾರ್ಟೇಜ್ ಇರೋದು, ಮೈಯಲ್ಲಿ ಬ್ಲಡ್ ಇಲ್ದಿರ ಇರೋದು, ಅಥವಾ ಸಾಕಷ್ಟು ಸಮಸ್ಯೆಗಳು, ಏನೋ ಒಂದು ಇಗ್ನೋರೆನ್ಸ್ ಇರ್ಬೋದು, ಅಥವಾ ಪ್ರೆಗ್ನೆನ್ಸಿ ವಿಚಾರಕ್ಕೆ ಇರ್ಬೋದು, ಅಥವಾ ನಾರ್ಮಲ್ ಡೆಲಿವರಿ ವಿಚಾರಕ್ಕೆ ಇರ್ಬೋದು. ಏನು ಪ್ರಾರ್ಥನೆ ಮಾಡಿದ್ರಿ ಅದೆಲ್ಲವೂ ಕೂಡ ಸರಿ ಹೋಗುತ್ತೆ, ಹೀಲಿಂಗ್ ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಂಗೆ ಗೊತ್ತಿಲ್ಲ ಹೇಳ್ಬೇಕು ಬೇಡವೋ ಅಂತ. ಸೊ ಕೆಲವರು ಚೆಸ್ಟಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ರಿ, ಅಥವಾ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿದ್ರಿ, ಅಥವಾ ನಿಮ್ಮ ಹೇಗೆ ಹೇಳೋದು, ಅದರ ಶೇಪ್ ಬಗ್ಗೆ ಇರಬಹುದು ಅಥವಾ ಗಾತ್ರದ ಬಗ್ಗೆ ಇರಬಹುದು ಅಥವಾ what ever ನೀವೇನು ಅನ್ಕೊಂಡಿದ್ರಿ ಅದು ನೀವು ಅನ್ಕೊಂಡಂಗೆ ಆಗತ್ತೆ ಅನ್ನುವಂಥದ್ದು ಇದೆ. ಆಮೇಲೆ ನಿಮ್ಮ ಒಂದು ಓವರ್ ವೆಯ್ಟ್ ಏನಿತ್ತು ಅದು ಕೂಡ ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ ಇನ್ಮೇಲೆ ಅನ್ನುವಂಥದ್ದು. ಸೊ ಕೆಲವರು ಸಿಲ್ವರ್ ಬ್ರಾಸ್ಲೆಟ್ ಅಥವಾ ಬ್ಯಾಂಗಲ್ಸನ್ನ ಅಥವಾ ಬೆಳ್ಳಿ ಅಥವಾ ಮುತ್ತನ್ನ ಧರಿಸಿ ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಕೋಪ ತುಂಬಾ ಜಾಸ್ತಿ ಇದೆ, ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅದು ನಿಮ್ಮ ಕೋಪ ಕೂಡ ಇರ್ಬೋದು, ಬೇರೆಯವ್ರು ನಿಮ್ಮ ಮೇಲೆ ತೋರಿಸುವಂಥ ಕೋಪ ಕೂಡ ಇರ್ಬೋದು. ಸೊ ಅದ್ರ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ, ಜಾಸ್ತಿ ಬ್ಲಡ್ ರಿಲೇಟೆಡೇ ಬರ್ತಿದೆ ಯಾಕೆ ಅನ್ನುವಂಥದ್ದು ಗೊತ್ತಿಲ್ಲ. ಒಂದಷ್ಟು ನಿಮ್ಮ ಪೀರಿಯಡ್ ಬ್ಲಡ್ಡಿಂದ ಸಮಸ್ಯೆಗಳಾಗಿದ್ರೆ ಅಥವಾ ನಿಮ್ಮ ಒಂದು ಪೀರಿಯಡ್ ಇರ್ರೆಗ್ಯುಲರ್ ಏನಾದರೂ ಆಗಿದ್ರೆ ಅದು ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಕೆಲವರು ನಂಗೆ ಗೊತ್ತಿಲ್ಲ, ನಾನು ಹೇಳಬೇಕೋ ಇಲ್ವೋ ಗೊತ್ತಿಲ್ಲ, ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಯಾರೇ ಆಗಿರಲಿ, ಇದಕ್ಕೆ ಸಂಬಂಧಪಟ್ಟಂಗೆ ಯಾರಿಗಾದ್ರೂ ಇಷ್ಟು ನೋವಾದರೂ ಕೂಡ ನನಗೆ ಅಪರಾಧಿ ಭಾವನೆ ಬಂದ್ಬಿಡುತ್ತೆ, ದಯವಿಟ್ಟು ಕ್ಷಮಿಸಿ. ಆ ಭಗವಂತನಲ್ಲೂ ಕೂಡ ನಾನು ಕ್ಷಮೆನ ಕೇಳ್ತೀನಿ. ಬ್ಲಡ್ಡನ್ನು ತಗೊಂಡು ಅಥವಾ ಎಸ್ಪೆಷಲಿ ಈ ಒಂದು ಮಂತ್ಲಿ ಬ್ಲಡ್ ಏನು ರಿಲೀಸ್ ಆಗುತ್ತೆ ಇದನ್ನ ತಗೊಂಡು ಯಾರೋ ಪ್ರಯೋಗನ ಮಾಡಿ ದೇವರನ್ನ ಏನು ಬಂದಿ ಮಾಡಿ ಎಷ್ಟೋ ವರ್ಷಗಳಿಂದ ಯುಗಗಳಿಂದ ಅದು ರಕ್ತದ ಮಡುವಿನಲ್ಲಿ ಹೆಪ್ಪುಗಟ್ಟಿ ಕೂತಿದೆ, ಆ ಥರದ ವಿಗ್ರಹ ಕಾಣಿಸ್ತಾ ಇದೆ. ಹೆಪ್ಪುಗಟ್ಟಿ ಕೂತಿದೆ, ಆ ಥರ ವಿಗ್ರಹ ಕಾಣಿಸ್ತಾ ಇದೆ. ಆ ಥರ ವಿಗ್ರಹನ ನೀವೇನಾದರೂ ನಿಮ್ಮ ಕೈಯಿಂದ ಇಂಥ ಒಂದು ಕಾರ್ಯ ಆಗಿದ್ರೆ ಯಾರೂ ಅನ್ಯಥಾ ಭಾವಿಸ್ಬಾರ್ದು. ಇಲ್ಲಿ ಬಂದಿರೋದ್ರಿಂದ ನಂಗೆ ಕಾಣಿಸ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಇದನ್ನ ರಿಮೂವ್ ಮಾಡಿ ಶುದ್ಧಗೊಳಿಸಿ ಸ್ವಚ್ಛಗೊಳಿಸಿ ಅನ್ನುವಂಥದ್ದು ಇದೆ. ಈ ಒಂದು ರಕ್ತದೋಕುಳಿನ ಆಡಿ ಏನು ಒಂದು ವ್ಯಾಘ್ರ ದಿಗ್ಬಂಧನ ಅನ್ನುವಂಥ ರೀತಿಯಲ್ಲಿ ಮಾಡಿದ್ರು ಅಥವಾ ದೇವರುಗಳಿಗೆ ಒಂದು ರೀತಿ ನೆಗೆಟಿವಿಟಿನ ಮಾಡಿದ್ರು, ಇದೆಲ್ಲವೂ ಕೂಡ ರಿಲೀಸ್ ಆಗುವಂಥದ್ದು, ಬಿಡುಗಡೆ ಮಾಡಬೇಕಾದಂಥ ಸಮಯ ಬಂದಿದೆ, ಈಗ ಬಿಡುಗಡೆ ಆಗತ್ತೆ ಅದು ಅನ್ನುವಂಥದ್ದು. ಸೊ ಮಾಡಿ, ನಿಮ್ಮಿಂದನೇ ಆಗಬೇಕು ಅನ್ನುವಂಥದ್ದು ಕೂಡ ಇದೆ, ಮಾಡಿ ಅನ್ನುವಂಥದ್ದು ಕೂಡ ಇದೆ. ಕೋಪನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಂಗೆ ಗೊತ್ತಿಲ್ಲ, ತುಂಬ ಸೀಕ್ರೆಟ್ ಮೆಸೇಜಸ್ ಇದೆ, ಯಾರೋ ಒಂದು ಹತ್ತು ಇಪ್ಪತ್ತು ಜನಕ್ಕೆ ಇರ್ಬೋದು ಅದು. ಬಟ್ ಅದನ್ನು ನಂಗೆ ಹೇಳಲಿಕ್ಕೆ ನಂಗೆ ಬರಲ್ಲ, ನಂಗೆ ಬರಲ್ಲ ಅಷ್ಟೇ, ನಂಗೆ ಹೇಳಲಿಕ್ಕೆ ಬರೋದಿಲ್ಲ. ಆ ಟಾಪಿಕ್ ಆಗಿರಲಿ ಅಥವಾ ಒಂದು ವಿಚಾರ ಆಗಿರಲಿ, ನನ್ನ ನಂಗೆ ಗೊತ್ತಿಲ್ಲ, ಒಟ್ನಲ್ಲಿ ಆ ಥರ ಇದೆ. ಎಸ್ಪೆಷಲಿ ಇದು ಜನನೇಂದ್ರಿಯಕ್ಕೆ ಸಂಬಂಧಪಟ್ಟಂಗೆ ಆಗಿರುವಂಥ ಪ್ರಯೋಗಗಳ ಬಗ್ಗೆ ಮಾತಾಡ್ತಿದೆ. ಆ ಥರದ ಎನರ್ಜಿ ಇದೆ ಇಲ್ಲಿ ಅನ್ನುವಂಥ. ಸೊ ಸ್ವಲ್ಪ ಆ ಥರದ್ದು ಏನಾದರೂ ಬ್ಲಡ್ ರಿಲೇಟೆಡ್ ಯಾವುದಾದ್ರೂ ದೇವಿನ, ಕ್ಷುದ್ರ ದೇವತೆನ ಏನಾದರೂ ನೀವು ಆಹ್ವಾನ ಮಾಡಿ ಬಿಟ್ಟಿದ್ರೆ ಅದನ್ನು ಶಾಂತಗೊಳಿಸಿ ವಾಪಸ್ ಕಳಿಸಿ ಅನ್ನುವಂಥದ್ದು ಇದೆ. ಇನ್ಮೇಲೆ ಭೂಮಿ ಮೇಲೆ ಕ್ಷುದ್ರ ದೇವತೆಗಳು ಇರಬಾರ್ದು ಅನ್ನುವಂಥದ್ದು. ಯಾಕಿರಬಾರ್ದು? ಅದೇ ನಮ್ಮ ಮನೆ ಆಸ್ತಿನ ಅಂದರೆ ಇಲ್ಲ, ಇನ್ಮೇಲೆ ಜಗತ್ತು ಶಾಂತಿಯಾಗಿ ಇರಬೇಕು, ಶಾಂತಿಯುತವಾಗಿ ಇರಬೇಕು. ಆಲ್ರೆಡಿ ಮಂಗಳ ಗ್ರಹ ರವ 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 ಅಂತ ಇರ್ತಾರೆ, ಅದ್ರ ಮಧ್ಯೆ ಇವರು ಸೇರ್ಕೊಂಡ್ರೆ ಜಗತ್ತು ಎಲ್ಲಿಗೆ ಹೋಗುತ್ತೆ ಅಲ್ವಾ? ಸೊ ಹಾಗಾಗಿ ಅದು ಬೇಡ ಅನ್ನುವಂಥದ್ದು ಇದೆ. ಸೊ ಆ ರೀತಿ ಒಂದು ಶುದ್ಧತಾ ಕಾರ್ಯನ ಮಾಡಿದ್ದೆ ಆದ್ರೆ ಸಾಕಷ್ಟು ಬೆಳಕು ನಿಮ್ಮ ಜೀವನಕ್ಕೂ ಬರುತ್ತೆ. ಯಾರು ಸಮಸ್ಯೆಯಿಂದ ಬಳಲಿದ್ರು ಅವರ ಜೀವನಕ್ಕೂ ಕೂಡ ಬೆಳಕು ಬರುತ್ತೆ. ಇಡೀ ದೇವಾನು ದೇವತೆಗಳ ಆಶೀರ್ವಾದ ಅನುಗ್ರಹ ನಿಮ್ಗೆ ಸಿಗತ್ತೆ ಅನ್ನುವಂಥದ್ದು ಇದೆ. ಸಿಂಹ ಕೊಡಿಸ್ಬೇಕು ಅನ್ಕೊಂಡು ಕೊಡ್ಸಿಲ್ಲ, ಕೊಡ್ಸಿ. ಅದು ಸಿಂಹ ಕೊಡ್ಸೋದ್ರಿಂದ ನಿಮ್ಮ ಮಕ್ಕಳ ಒಂದು ಒಳ್ಳೇದಾಗತ್ತೆ ನಿಮ್ಮ ಮಕ್ಕಳಿಗೆ ಅನ್ನುವಂಥದ್ದು. ಇಲ್ಲಿ ಎರಡು ವಿಚಾರ ಇದೆ. ಒಂದು ಸಿಂಹದ ವಿಗ್ರಹ ಇದೆ, ದೇವಿಗೆ ಒಂದು ಶಕ್ತಿ ದೇವತೆಗೆ ಸಿಂಹದ ವಿಗ್ರಹ ಕೊಡಿಸ್ತೀನಿ ಅನ್ನುವಂಥದ್ದು, ಅಥವಾ ಮಹಾಲಕ್ಷ್ಮಿಗೆ. ಎರಡನೇದು ಬಂದು ಒಂದು ಸಿಂಹನ ಯಾರು ದತ್ತು ತಗೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ, ತಗೊಳ್ಳಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು. ದುಡ್ಡಿನ ವಿಚಾರಕ್ಕೆ ಬರೋದಾದ್ರೆ ಏನೋ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಕತ್ತಲ ಮೇಲೆ ಬೆಳಕು ಚೆಲ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಒಂದು ಗಣೇಶನ ವಿಗ್ರಹ ಭೂಮಿಯೊಳಗಿಂದ ತಂತಾನೆ ಮೇಲ್ ಬರುತ್ತೆ ಅನ್ನುವಂಥದ್ದು ಇದೆ. ಒಂದು ಜೋರ್ ಮಳೆ ಬರುತ್ತೆ, ಆ ಮಳೆ ಬಿದ್ದ ಕಾರಣಕ್ಕೆ ಆ ದೇವಸ್ಥಾನದಿಂದ ಕೊಚ್ಕೊಂಡು ಅಲ್ಲಿಗೆ ಬರುತ್ತೋ ಅಥವಾ ಅದೇ ಭೂಮಿಯಿಂದ ಮೇಲ್ ಬರುತ್ತೋ ಗೊತ್ತಿಲ್ಲ, ಒಂದು ಗಣೇಶನ ವಿಶೇಷವಾದಂಥ ವಿಗ್ರಹ ಮೇಲ್ ಬರುತ್ತೆ ಅನ್ನುವಂಥದ್ದು ಇದೆ. ಅದು ಎಲ್ಲಿ ಸಿಗುತ್ತೋ ಅಲ್ಲೇ ಒಂದು ಮಂದಿರ ಕಟ್ಟಿ, ಅದೇ ಜಾಗದಲ್ಲೇ ಮಂದಿರ ಕಟ್ಟಿ, ಒಂದು ಚಿಕ್ಕದಾದ್ರೂ ಸರಿ ಒಂದು ಗುಡಿನ ಕಟ್ಟಿ ಪ್ರತಿಷ್ಠಾಪನೆ ಮಾಡಿ. ಇದರಿಂದ ನಿಮ್ಮ ಊರಿನ ಮಳೆ ಬೆಳೆ ಆ ಸಂಬಂಧಗಳು, ಗೋವುಗಳು ಎಲ್ಲವೂ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು. ಸೊ ಎಸ್, ಒಂದಷ್ಟು ಮಂಗಳ ಕಾರ್ಯಗಳು ಆಗಬೇಕು, ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಒಂದು ಕತ್ತಲಿನಿಂದ ಬೆಳಕಿನೆಡೆಗೆ ಅನ್ನುವಂಥದ್ದು ವಿಚಾರ ಇಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಈಗ ಟೈಮ್ ಬಂದಿದೆ, ನಿಮ್ಮ ಪಾಲಿನ ಉಡುಗೊರೆನ ನಿಮಗೆ ಕೊಡಬೇಕು ಅಂತ ಗಣೇಶ ಡಿಸೈಡ್ ಮಾಡಿದ್ದಾರೆ. ಅದು ನಿಮ್ಮ ಪಾಲಿನ ಊಟ ಇರಬಹುದು, ನಿಮಗೆ ವಿಶೇಷವಾದಂಥ ಆಶೀರ್ವಾದ ಆಗಿರಬಹುದು, ಅದನ್ನ ಗಣೇಶ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಗಣೇಶ ಕೊಡಬೇಕು ಅಂತ ಡಿಸೈಡ್ ಮಾಡಿರುವಂಥ ಸಮಯದಲ್ಲಿ ಒಂದಷ್ಟು ನೆಗೆಟಿವಿಟಿ ನಿಮ್ಮ ಜೀವನದಲ್ಲಿ ರಾರಾಜಿಸ್ತಾ ಇದೆ, ಅಥವಾ ಆ ನೆಗೆಟಿವಿಟಿ ಮಾಡೋರು, ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು, ಅಥವಾ ನೆಗೆಟಿವ್ ಎನರ್ಜೀಸ್ ನಿಮ್ಮ ಲೈಫಲ್ಲಿ ಟ್ರಿಗರ್ ಮಾಡ್ತಿದೆ. ಅದು ನೀವು ಓಡಾಡುವಂಥ ಜಾಗದಲ್ಲಿ ಇರ್ಬೋದು, ನೀವು ಇರುವಂಥ ಸ್ಥಳದಲ್ಲಿ ಇರ್ಬೋದು, ಅಥವಾ ಬೇರೆ ಯಾವುದೇ ರೀತಿಲಿ ಇರ್ಬೋದು. ಸಾಕಷ್ಟು ಸಮಸ್ಯೆಗಳು ಆಗ್ತಾ ಇದೆ. ಆ ಸಮಸ್ಯೆಗಳನ್ನ ಎಷ್ಟು ಸತಿ ತೋರಿಸಿದ್ರು ಆ ಜಾಗ ತೋರ್ಸಿದ್ರು ನೀವು ರಿಮೂವ್ ಮಾಡ್ತಾ ಇಲ್ಲ, ಸಮಸ್ಯೆಯನ್ನು ತೋರ್ಸಿದ್ರು ರಿಮೂವ್ ಮಾಡ್ತಾ ಇಲ್ಲ. ಬಟ್ ನಿಮ್ ಜೀವನದಲ್ಲಿ ಸಮಸ್ಯೆಗಳು ಬಗೆಹರಿಲಿಲ್ಲ ಅಂತ ಯಾಕೆ ದೇವ್ರನ್ನ ದೂರ್ತಾ ಇದ್ದೀರಾ? ಯಾಕೆ ದೂರ್ತಾ ಇದ್ದೀರಾ? ದೂರ್ಬೇಡಿ. ಎರಡು ಮೂರು ಕಡೆ ಏನು ಸಮಸ್ಯೆಗಳು ತೋರಿಸಿದ್ದಾರೆ ಅದನ್ನ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಎಸ್ಪೆಷಲಿ ಶಕ್ತಿ ಗಣಪತಿಯ ಆರಾಧನೆ ನಿಮ್ ಜೀವನದಲ್ಲಿ ಏನ್ ಸಮಸ್ಯೆ ತಂದಿತ್ತು, ಆ ಶಕ್ತಿ ಗಣಪತಿಯ ಆರಾಧನೆಯಿಂದನೇ ನಿಮ್ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ಬಗೆಹರಿತಾ ಇದೆ ಅನ್ನುವಂಥದ್ದು. ಶಿವನ ಡಮರುಗ ರಾರಾಜಿಸ್ಬೇಕು, ಎಲ್ಲಿ ರಾರಾಜಿಸಿದ್ರಿ ಅನ್ನುವಂಥದ್ದು ಕೂಡ ಇದೆ. ಅದನ್ನ ಮಾಡಿ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಜನರಿಗೆ ಹಣಕಾಸಿನ ವಿಚಾರದಲ್ಲಿ ಅಥವಾ ಯಾವುದೋ ಒಂದು ಜಾಗದಲ್ಲಿ ನಿಮ್ಗೆ ಬೇಕಾದಂಥ ಅಮೂಲ್ಯವಾದಂಥ ಆ ವಸ್ತುಗಳು ಭೂಮಿಯೊಳಗಿದೆ, ಅದು ನಮಗ್ ಬೇಕು ಅನ್ನುವಂಥ ವಿಚಾರದಲ್ಲಿ ನೆಗೆಟಿವಿಟಿನ ಮಾಡಿದ್ರೆ ನಿಮ್ಮಷ್ಟು ಮೂರ್ಖರು ಬೇರೆ ಯಾರು ಇಲ್ಲ. ಸೊ ಅಲ್ಲಿ ನೀವು ಎಷ್ಟು ಅದನ್ನ ಅಂದ್ರೆ ಆ ಒಂದು ವ್ಯಕ್ತಿಗೆ ಏನ್ ತೊಂದರೆ ಕೊಡ್ತೀರೋ ಅದರಿಂದ ನಿಮ್ಗೆಲ್ಲವೂ ದೂರ ಆಗ್ತಾ ಹೋಗುತ್ತೆ ಹೊರತು ಯಾವುದು ಹತ್ರ ಬರೋದಿಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಎಸ್, ಒಳಿತು ಮಾಡಿದ್ರೆ ಅಷ್ಟೇ ಒಳ್ಳೇದಾಗುತ್ತೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟದಾಗುತ್ತೆ. ಅದನ್ನ ಅಲ್ಲೇ ಬಿಡೋಣ. Forty three forty five five number important ಅಂತ ಅನ್ಸುತ್ತೆ. ಸೊ ಇನ್ನ ಫಾರ್ಟಿ ಫೈವ್ ಡೇಸಲ್ಲಿ ಇರ್ಬೋದು, ಇನ್ನ ಏಯ್ಟೀನ್ ಡೇಸಲ್ಲಿ ಇರ್ಬೋದು, ಅಥವಾ ನಲವತ್ಮೂರು ವರ್ಷಗಳಿಂದ ನಿಮ್ಮ ಪ್ರಾರ್ಥನೆ ಏನಿತ್ತು ಇದು ಈಗ ಭಗವಂತನಿಗೆ ಮುಟ್ಟುವಂತ ಸಮಯ ಬಂದಿದೆ. ಹಾಗಾಗಿ ಗಣೇಶ ನಿಮ್ಮ ಪ್ರಾರ್ಥನೆಯನ್ನ ಕೇಳಿಸ್ಕೊಳ್ಳುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಸೊ ಈ ಪ್ರಾರ್ಥನೆ ನಿಮ್ಗೆ ಏನೇ ಆಗಿರ್ಬೋದು, ನೀವೇನೇ ಕೇಳ್ಕೊಂಡಿರ್ಬೋದು, ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಸೊ ಈ ಪ್ರಾರ್ಥನೆ ಇನ್ನ ಸಂಕಷ್ಟಿ ದಿನದೊಳಗೆ ಈಡೇರಬಹುದು ಅಥವಾ ವ್ಯಾಕ್ಸಿನ್ ಮೂನ್ ಬರೋ ಅಷ್ಟರಲ್ಲಿ ಈಡೇರಬಹುದು. ಹನ್ನೆರಡನೇ ತಾರೀಕು ಹನುಮ ಜಯಂತಿ ಇದೆ, ಹುಣ್ಣಿಮೆ ಇದೆ. ಸೊ ಹುಣ್ಣಿಮೆ ಆಗಿ ಒಂದು ವಾರಕ್ಕೆ ಶುಕ್ರವಾರ ಹದಿನೆಂಟನೇ ತಾರೀಕು ಏನೋ ಬದಲಾವಣೆ ಇದೆ ಅನ್ನುವಂಥದ್ದು ಕೂಡ ಇದೆ, ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ, ಸರೆಂಡರ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಅಮರ್ನಾಥ್ ಯಾತ್ರೆಗೆ ಹೋದಾಗ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗತ್ತೆ, ಏರುಪೇರಾಗತ್ತೆ, ಆ ಅಥವಾ ಅವರ ಕೊನೆ ಅಂತಿಮ ಯಾತ್ರೆ ಅಲ್ಲಿ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಸದ್ಯ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು. ಸಾಕಷ್ಟು ಪ್ರಮುಖವಾದಂಥ ವಿಚಾರಗಳು, ಪ್ರಮುಖವಾದಂಥ ವ್ಯಕ್ತಿಗಳು ನಿಮ್ಗೆ ಸೇರ್ಬೇಕಾಗಿರುವಂಥ ಪ್ರಾಪರ್ಟಿ ಆಗಿರ್ಲಿ ಅಥವಾ ನಿಮ್ಗೆ ಬರ್ಬೇಕಾಗಿದ್ದಂಥ ಒಂದಷ್ಟು ಗಿಫ್ಟ್ ಆಗಿರ್ಲಿ ಬಂದಿಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದ್ರೆ ಬರುತ್ತೆ ಅನ್ನುವಂಥದ್ದು ಇದೆ. ಪ್ರಮುಖವಾದಂಥ ವ್ಯಕ್ತಿನ ಅಥವಾ ಪ್ರಮುಖವಾದಂಥ ದೇವರನ್ನ ಭೇಟಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ಯಾರೋ ಒಬ್ರು ಸಾಮಾನ್ಯವಾದಂಥ ವ್ಯಕ್ತಿ ನಿಮ್ಮನ್ನ ಭೇಟಿ ಮಾಡಿ ಅಸಾಮಾನ್ಯವಾದಂಥ ವಿಷಯನ ಹೇಳಿ ಹೋಗ್ತಾರೆ, ಅದರಿಂದ ನೀವು ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ ಜೀವನಕ್ಕೆ ಯಾರು ಬರ್ಬೇಕು ಯಾರು ಬರ್ಬಾರ್ದು ಅಂತ ಭಗವಂತ ಡಿಸೈಡ್ ಮಾಡಿದಾನೆ ಅಂದ್ಮೇಲೆ ಯಾಕೆ ನೀವು ಟೆನ್ಷನ್ ಮಾಡ್ಕೊಳ್ತೀರಾ? ರಿಲ್ಯಾಕ್ಸ್ ಆಗಿ ಇಲ್ಲ, ರಿಲ್ಯಾಕ್ಸ್ ಆಗಿ ಇರಿ, ನಿಮ್ಗೆ ಯಾಕೆ ಚಿಂತೆ? ಯಾರಾದ್ರೂ ಬರ್ಲಿ ಯಾರಾದ್ರೂ ಬರ್ದಿರ ಇರ್ಲಿ, ನನ್ನ ಲೈಫಲ್ಲಿ ನಾನ್ ಧ್ಯಾನ ಮಾಡ್ತೀನಿ, ನನ್ನ ಜೊತೆ ನಾನು ಇರ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡು ನಿಮ್ ಜೊತೆ ನೀವು ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚು ಟೆನ್ಷನ್ ಮಾಡ್ಕೊಳಕ್ಕೆ ಬಿಡ್ಬೇಡಿ ಅನ್ನುವಂಥದ್ದು ಇದೆ. ತಲೆಗೆ ಹೆಲ್ಮೆಟ್ ಹಾಕಿ, ಸ್ವಲ್ಪ ಹೆಚ್ಚಿನ ತೊಂದರೆ ತಲೆಗೆ ಆಗಿದೆ, ಅದನ್ನ ಸರಿಪಡಿಸಿ ಅನ್ನುವಂಥದ್ದು ಇದೆ. ಸೊ ಅದನ್ನ ಸರಿಪಡಿಸ್ಕೊಂಡ್ರೆ ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ಯಾರ್ದೋ ಮನೆಗೆ ಹೋಗಿ ಭೇಟಿ ಮಾಡಿ ಅವರಿಗೇನೋ ಒಂದು ಉಡುಗೊರೆ ಕೊಟ್ಟು ಅಲ್ಲಿಂದ ಒಂದು ಸಿಹಿನ ತಗೊಂಡು ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸತ್ಯಮೇವ ಜಯತೆ ಧರ್ಮೋ ರಕ್ಷತಿ ರಕ್ಷಿತಃ. ಸೊ ಸತ್ಯದ ದಾರಿಲಿ ನಡೀರಿ, ಸತ್ಯವಂತರ ಸಹಾಯಕ್ಕೆ ನೀವು ನಿಲ್ಲಿ, ಸತ್ಯವಂತರ ಒಂದು ರಕ್ಷಣೆಗೆ ನೀವು ಮುಂದಾಗಿ ಅನ್ನುವಂಥದ್ದು ಇದೆ. ಸತ್ಯದ ರಕ್ಷಣೆಗೆ ನೀವು ಮುಂದಾಗಿ ಅನ್ನುವಂಥದ್ದು ಕೂಡ ಇದೆ. ಥ್ರೋಟ್ ಚಕ್ರ, ನೀವು ಸತ್ಯ ಮಾತಾಡ್ತೀರಾ ಅಂತ ಇರ್ಬೋದು, ಅಥವಾ ನಿಮ್ಗೆ ಸಾಕಷ್ಟು ತಿಳುವಳಿಕೆ ಇದೆ ಅನ್ನುವಂಥ ಕಾರಣಕ್ಕೆ ಒಂದಷ್ಟು ನಿಮ್ಮನ್ನ ಟ್ರ್ಯಾಪ್ ಮಾಡಿರ್ಬೋದು, ಅದೆಲ್ಲವೂ ಕೂಡ ರಿಮೂವ್ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಥ್ರೋಟ್ ಚಕ್ರದಲ್ಲಿ ಏನ್ ಸಮಸ್ಯೆಗಳಿತ್ತು ಅದೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಏನಾದ್ರೂ ಥ್ರೋಟ್ ಕ್ಯಾನ್ಸರ್ ಇದ್ರೆ ಅಥವಾ ಥ್ರೋಟ್ ಥ್ರೋಟಿಗೆ ಸಂಬಂಧಪಟ್ಟಂಗೆ ಗಂಟಲಿಗೆ ಏನಾದ್ರೂ ಸಮಥಿಂಗ್ ನಂಗೆ ಇಲ್ಲಿ ನೆಗೆಟಿವ್ ಎನರ್ಜಿಯ ವೈಬ್ ಇದೆ. ಸೊ ಆ ನೆಗೆಟಿವ್ ಎನರ್ಜಿ ಸಾಯ್ಬೇಕಾದ್ರೆ ಏನೋ ಒಂದಷ್ಟು ಪೈಪ್ ಗೀಪ್ ಹಾಕಿ ಅದು ಅಂತ್ಯ ಆಗಿತ್ತೋ ಏನೋ ಅದ್ರದ್ದು. ಸೊ ಅದೇ ಭ್ರಮೆಯಲ್ಲಿ ಇರುವಂಥ ನೆಗೆಟಿವ್ ಎನರ್ಜಿಗೂ ಕೂಡ ಆ ಭ್ರಮೆಯಿಂದ ಹೊರಬಂದು ಒಂದು ಧ್ಯಾನದ ಮುಖೇನ ಒಂದಷ್ಟು ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ ಅದಕ್ಕೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚು ಎಲ್ಲರ ಬಗ್ಗೆ ಯೋಚನೆ ಮಾಡ್ತಾ ನೀವು ರೆಸ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೆಚ್ಚು ರೆಸ್ಟ್ ಮಾಡಿ, ಇದರಿಂದ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ. ಎಷ್ಟ್ ಹೇಳಿದ್ರು ಸಂಕಷ್ಟಿ ವ್ರತ ಮಾಡ್ತಿಲ್ಲ ಅಲ್ವಾ ಅಂತ ಪ್ರಶ್ನೆ ಕೂಡ ಇದೆ. ಸಂಕಷ್ಟಿ ವ್ರತನ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಹಸಿರು ಬಣ್ಣದ ವಸ್ತ್ರನ ದೇವರಿಗೆ ಒಂದು ಸೇವಾರ್ಥವಾಗಿ ಕೊಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ನೀವು ಹಸಿರು ಬಣ್ಣನ ಧರಿಸಿ, ಇದರಿಂದ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಮನ್ನ ಭೇಟಿಯಾಗಿ ತಮ್ಮ ಕೊನೆಯ ಕ್ಷಣನ ಕಳೀತಾರೆ ಅನ್ನುವಂಥದ್ದು ಕೂಡ ಇದೆ. ನಂಗೆ ಗೊತ್ತಿಲ್ಲ, ತುಂಬಾ ಹೆವಿ ಎನರ್ಜಿ ಇದೆ ಇಲ್ಲಿ.
ಬಿಸ್ನೆಸ್ ವಿಚಾರ ಅಥವಾ ಪ್ರೆಗ್ನೆನ್ಸಿ ವಿಚಾರ ಯೋಚನೆ ಮಾಡ್ತಾ ಸಮಯ ವ್ಯರ್ಥ ಮಾಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಲೋವರ್ ಚಕ್ರ ಅಥವಾ ಮಿಡಲ್ ಚಕ್ರಗಳ ಬಗ್ಗೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹತ್ತಿ ಬಿಸ್ನೆಸ್ ತುಂಬಾ ಚೆನ್ನಾಗಿ ಆಗತ್ತೆ. ತಂಬಾಕು ಬಿಸ್ನೆಸ್ ಬಗ್ಗೆ ಇಲ್ಲಿ ಯಾರೋ ಬೆಳೆಯುವಂತ ಮಾತಿದೆ, ಬಟ್ ಬೆಳೆಯಕ್ ಹೋಗ್ಬೇಡಿ ಅಂತ ನಾ ಹೇಳ್ತೀನಿ. ಹ್ಮ್ <laughs> ಯಾಕೆ ಅಂದ್ರೆ ಅದರಿಂದ ದುಡ್ಡು ಬರುತ್ತೆ, ಎಸ್, ಇಲ್ಲ ಅಂತ ಇಲ್ಲ, ಬಟ್ ಅದು ಏನಾಗತ್ತೆ ಅಂದ್ರೆ ಸಮಾಜಕ್ಕೆ ಹಾನಿಕಾರಕ ಅಲ್ವಾ, ಬೇಡ ಅಂತ. ಸೊ ಫ್ಯೂಚರ್ ಪ್ರಾಮಿಸ್ ಮಾಡ್ತಿದ್ದಾರೆ ಗಣೇಶ ಇಲ್ಲಿ. ಎಂಟು ನಂಬರ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ತರ್ಟಿ ತ್ರೀ ನಂಬರ್ ನಿಮ್ಗೆ ಏಂಜಲ್ ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. So thirty three number is most important number. ಜೊತೆಗೆ ಫೈವ್ ನಂಬರ್ ಕೂಡ, ಯಾರೋ ಲಕ್ಕಿ ನಂಬರ್ ಯಾವ್ದು ತಗೊಳ್ಳೋದು ಅಂದ್ರೆ ಫೈವ್ ತ್ರೀ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಫೈವ್ ಕೂಡ ನಿಮ್ಗೆ ಲಕ್ಕಿನೇ ಕಾಣಿಸ್ತಾ ಇದೆ. ಜೊತೆಗೆ ಬ್ರಹ್ಮ ವಿಷ್ಣು ಶಿವ ಮೂರ್ ಜನರ ಗೈಡೆನ್ಸ್ ಅನ್ನ ಪಡ್ಕೊಂಡು ಗಣೇಶ ನಿಮ್ ಜೀವನಕ್ಕೆ ಗೈಡೆನ್ಸ್ ಅನ್ನ ಕೊಡ್ತಿದ್ದಾರೆ. ಎಸ್ಪೆಷಲಿ ಎಲ್ಲಿ ನೆಗೆಟಿವಿಟಿ ಇದೆ, ಎಲ್ಲಿ ಸಾಮಾಜಿಕ ಕಳಕಳಿಯಿಂದ ನೀವೇನೋ ಸಹಾಯ ಮಾಡಕ್ ಹೋಗಿ ಸಮಸ್ಯೆನ ಎದುರಿಸ್ತಾ ಇದ್ದೀರಾ, ಇದೆಲ್ಲದಕ್ಕೂ ಕೂಡ ಗಣೇಶ ಪರಿಹಾರನ ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ಸಾಕಷ್ಟು ಒಂದು ಗೈಡೆನ್ಸ್ ನಿಮ್ಗೆ ಏನ್ ಬರ್ತಿದೆ ಈ ಮೂರು ವಿಚಾರಕ್ಕೆ, ಯೂನಿವರ್ಸ್ ಕಡೆಯಿಂದ ಇರಬಹುದು ಅಥವಾ ನಿಮ್ಮ ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಗೈಡೆನ್ಸ್ ಆಗಿರುವಂತ ಗುರುಗಳ ಮುಖಾಂತರ ಇರ್ಬೋದು. ಸೊ ಗುರುಗಳು ಮತ್ತೆ ಬ್ರಹ್ಮ ವಿಷ್ಣು ಶಿವ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ನೀವು ಯಾವ ಗುರುವಿನ ಅನುಗ್ರಹನ ಪಡೀತೀರೋ ಆ ಗುರುಗಳು ಬರ್ತಾರೆ. ಯಾವ ಗುರುನಾದ್ರು ನೆನ್ಸ್ಕೊಳ್ಳಿ, ಅವ್ರು ಬರ್ತಾರೆ. ಇವನ್ ದತ್ತಾತ್ರೇಯರ್ನ ನೆನ್ಸ್ಕೊಂಡ್ರು ಕೂಡ ಬರ್ತಾರೆ. ರಾಘವೇಂದ್ರ ಸ್ವಾಮಿ, ಬಾಬಾ ಯಾರನ್ನಾದ್ರೂ ನೆನ್ಸ್ಕೊಳ್ಳಿ, ಎಲ್ರು ಕೂಡ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಭೂಮಿ ಮೇಲೆ ಭಗವಂತ ಬಂದು ಹೋದಂತ ಕುರುಹುಗಳು ಇರುವಂತ ಜಾಗಕ್ಕೆ ಹೋಗ್ಬಿಟ್ ಬನ್ನಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಗಣೇಶನಿಗೆ ನಿಮ್ಮಿಂದ ಬೇಜಾರಾಗಿರಬಹುದು. ಸೊ ಆ ಬೇಜಾರನ್ನ ಹೋಗ್ಲಾಡ್ಸಿ ಗಣೇಶ ಮುಂಚೆ ತರಾನೇ ನಿಮ್ ಜೊತೆ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಣೇಶ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ, ನಾನು ಎಷ್ಟೇ ಮಾರ್ಗದರ್ಶನ ಕೊಟ್ರು ಯಾರೂ ನನ್ ಮಾತ್ ಕೇಳ್ತಾ ಇಲ್ಲ, ನೀವೇ ಏನಾದ್ರೂ ಮಾಡಿ ಅನ್ಬಿಟ್ಟು ಬ್ರಹ್ಮ ಮತ್ತೆ ಆ ಶಿವ ಮತ್ತೆ ಕೃಷ್ಣರ ಹತ್ರ ಪ್ರಾರ್ಥನೆಯನ್ನ ಗಣೇಶನೇ ಇಟ್ಟಿದ್ದಾರೆ ನಿಮ್ಮ ಪರವಾಗಿ. ಯಾಕೆಂದ್ರೆ ನೀವು ಭರವಸೆನ ಕಳ್ಕೊಂಡಿರ್ಬಹುದು, ಬಟ್ ಇಲ್ಲಿ ಗಣೇಶ ಭರವಸೆನ ಕಳ್ಕೊಂಡಿಲ್ಲ. ಗಣೇಶ ನಿಮ್ ಭರವಸೆ ಮೇಲೆ ಗಣೇಶ ಇದ್ದ, ಗಣೇಶನ್ಗೂ ನೀವು ಭರವಸೆ ಕಳ್ಕೊಂಡ್ರಿ ಅನ್ಕೊಂಡು ಬೇಜಾರಾಗಿ ಗಣೇಶ ಕೂಡ ಅವ್ರ ಹತ್ರ ಪ್ರಾರ್ಥನೆ ಇಟ್ಟಿದ್ದಾರೆ. ಹಾಗಾಗಿ ನೀವು ಭರವಸೆಯಿಂದ ಇರಿ, ಹೋಪ್ಫುಲ್ ಇರಿ, ಎಲ್ಲವೂ ಕೂಡ ಅನುಕೂಲ ಆಗುತ್ತೆ. ನಿಮ್ಮ ಲೈಫಲ್ಲಿ ಯಾವುದು ಫುಲ್ಫಿಲ್ಮೆಂಟ್ ಆಗಿಲ್ಲ ಅನ್ಕೊಂಡಿದ್ದೀರೋ, ಇನ್ನೊಂದು ಸಿಕ್ಸ್ ಅವರ್ಸ್ ಅಲ್ಲಿ ಇರ್ಬೋದು, ಸಿಕ್ಸ್ ಮಂತ್ ಅಲ್ಲಿ ಇರ್ಬೋದು, ಸಿಕ್ಸ್ ಡೇಸ್ ಅಲ್ಲಿ ಇರ್ಬೋದು, ಡೆಫಿನೆಟ್ಲಿ ನೀವು ಅನ್ಕೊಂಡಿರೋದೆಲ್ಲ ಆಗತ್ತೆ. ಸೋಲ್ಮೇಟ್ ಎನರ್ಜಿ ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ.
ರಿಲ್ಯಾಕ್ಸ್ ಮಾಡಿ, ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಕೂಡ ಬರ್ತದೆ. ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಹಾರ್ಮೋನಿ ಇದೆ. ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ರಿಲೇಶನ್ಶಿಪ್ ಗ್ರೋತ್ ಆಗುತ್ತೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ಗೋಲ್ಡ್ ಫ್ಲವರ್ ಕೂಡ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಎಂಜಾಯ್ ಮಾಡಿ, ಖುಷಿ ಖುಷಿಯಾಗಿ ಇರಿ ಅನ್ನುವಂಥದ್ದು ಇದೆ. ನೀವು ಬೆಳೆಯುವಂಥ ಬೆಳೆ ಏನಿದೆ, ನಿಮ್ಮ ಹೊಲ ಗದ್ದೆಗಳಲ್ಲಿ ಏನು ಬೆಳಿತೀರಾ, ಏನಾದ್ರೂ ಬೆಳೀರಿ, ರಾಗಿ, ತೆಂಗು, ಅಡಿಕೆ, ಭತ್ತ ಯಾವ್ದಾದ್ರೂ ಬೆಳೀರಿ, ಜೋಳ ಯಾವ್ದಾದ್ರು ಬೆಳೀರಿ, ಏನೇ ಬೆಳೆದ್ರು ಅದು ಬ ಜನರ ಹೊಟ್ಟೆನ ತುಂಬಿಸುತ್ತೆ ಅನ್ನುವಂಥ ಮನೋಭಾವದಿಂದ ಬೆಳೀರಿ. ಅನ್ ಅದನ್ನ ಜನಗಳು ಪ್ರೀತಿಯಿಂದ ತಿಂತಾರೆ. ಹಸ್ದಾಗ ಅನ್ನನಷ್ಟೇ ತಿನ್ನಕ್ಕಾಗೋದು, ಅದನ್ನ ತಿಂತಾರೆ ಅವ್ರ ಪ್ರೀತಿಯಿಂದ. ಎಸ್ಪೆಷಲಿ ಮಕ್ಕಳಿಗೆ ಇಷ್ಟ ಆಗುವಂತ ಆಹಾರನ ಬೆಳೀರಿ, ಅದನ್ನೊಂದು ನೆನಪಲ್ಲಿ ಇಟ್ಕೊಂಡು ಬೆಳೀರಿ. ಯಾರು ತಿಂದು ತೃಪ್ತಿಯಿಂದ ಅಪ್ಪ ಭಗವಂತ ಚೆನ್ನಾಗಿಟ್ಟಿರೋ ಅನ್ನದಾತೋ ಸುಖಿ ಭವ, ಆಹಾರದಾತೋ ಸುಖಿ ಭವ ಅಂತ ಹೇಳ್ತಾರೋ ಅವರಿಗೆ, ಅವ್ರು ಹೇಳುವಂತ ಮಾತಿನಿಂದ ಯಾರು ಬೆಳೆದಿರ್ತಾರೋ ಅವರಿಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಂತೃಪ್ತಿ, ಆಶೀರ್ವಾದ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಒಳ್ಳೆ ರೀತಿಲಿ ಬೆಳೀರಿ ಅನ್ನುವಂಥದ್ದು ಇದೆ. ಯಾರೋ ಮುತ್ತನ್ನ ಕೂಡ ಬೆಳಿತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಏನೇ ಇದ್ರೂ ಎಂಜಾಯ್ ಮಾಡಿ ಲೈಫ್ನ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸಾಕಷ್ಟು ಗ್ರಹಗತಿಗಳಲ್ಲಿ ಬದಲಾವಣೆ ಬರೋದ್ರಲ್ಲಿ ಇದೆ. ಸಾಕಷ್ಟು ನೆಗೆಟಿವಿಟಿ ಇದೆ. ಸ್ಪಿರಿಚುವಲ್ ಅವೇಕನಿಂಗ್ ಆಗ್ಬೇಕಾದಂಥ ಅನಿವಾರ್ಯತೆ ಇದೆ. ಜೊತೆಗೆ ಒಂದಷ್ಟು ತುಂಬಾ ನೆಗೆಟಿವಿಟಿ ಮಾಡಿದ್ದಾರೆ, ಆ ನೆಗೆಟಿವಿಟಿನ ಹುಷಾರಾಗಿ ಎದುರಿಸಿ ಅನ್ನುವಂಥದ್ದು ಇದೆ. ಗಣೇಶನ ಸಹಾಯ ನಿಮ್ಗೆ ಸಿಗದೆ ಇರೋ ಹಾಗೆ ತೊಂದ್ರೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಗಣೇಶನ ಸಹಾಯ ನಿಮ್ಗೆ ಸಿಗದಿರೋ ಹಾಗೆ ತೊಂದರೆ ಮಾಡ್ತಾ ಇರೋರಿಗೆ ಸರಿಯಾದ ಶಿಕ್ಷೆನ ಕೊಡಿ ಅನ್ನುವಂಥದ್ದು. ಯಾರೋ ನಿಮ್ಮ ಜೀವನದಲ್ಲಿ ಹೊಸದಾಗಿ ಪರಿಚಯ ಆಗಿರುವಂತ ಇಬ್ಬರು ಗಂಡು ಮಕ್ಕಳಿಂದ ಅಥವಾ ಗಂಡು ಮಕ್ಕಳ ಮೇಲೆ ಇದ್ದಂಥ ನೆಗೆಟಿವ್ ಎನರ್ಜಿಯಿಂದ ನಿಮ್ಗೆ ತೊಂದರೆ ಆಗ್ತಿದೆ, ಅದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿನ ಕೊಡಿ ಅನ್ನುವಂಥದ್ದು ಇದೆ. ಅದಕ್ಕೆ ಒಂದು ಅವ್ರ ಕೈ ಬೆರಳು ತುಂಬಾ ಉದ್ದ ಉದ್ದ ಇರುತ್ತೆ, ಬರೀ ಮೂಳೆ ತರ ಇರುತ್ತೆ. ಅವರ ಫುಲ್ ಬೆರಳು ಹೀಗೆ ಎರಡು ಬೆರಳು ಸೇರ್ಸಿದ್ರೆ ಒಂದು ಬೆರಳು ಆಗುತ್ತೆ, ಆ ತರ ಹೈಯಾಗಿ ಉದ್ದಕ್ಕೆ ಇರುತ್ತೆ, ತುಂಬಾ ಉದ್ದ ಇರುತ್ತೆ ಅವರ ಬೆರಳುಗಳು, ಕೈ ಬೆರಳು.
ಸೊ ಅದೊಂಚೂರು ನೆಗೆಟಿವ್ ಎನರ್ಜಿನ ಒಂಚೂರು ಕಾಪಾಡಿಕೊಂಡ್ರೆ ನೆಗೆಟಿವ್ ಎನರ್ಜಿಯಿಂದ ನಿಮ್ಮನ್ನು ನೀವು ತುಂಬ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಕ್ರೌನ್ ಚಕ್ರನ ಹೆಚ್ಚು ಉಪಯೋಗಿಸ್ಕೊಳ್ಳಿ, ಆಕ್ಟಿವೇಟ್ ಮಾಡ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ತಲೆಗೆ ಹೆಲ್ಮೆಟ್ ಧರಿಸಿ, ಇದರಿಂದ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Be careful. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, be careful, very very careful ಆಗಿ ಇರಿ. ಎಸ್ಪೆಷಲಿ ಮೊದಲನೇದು ಕೂಡ, ಮೊದಲನೇದು ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ದಯವಿಟ್ಟು ಬಿ ಕೇರ್ಫುಲ್. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಏನೇ ಕೆಲಸ ಮಾಡೋಕ್ಕಿಂತ ಮುಂಚೆ ಡಿವೈನ್ ಗೈಡೆನ್ಸ್ ಇಲ್ದಿರೋ ಕೆಲಸನ ಮಾಡಬೇಡಿ ಅನ್ನುವಂಥದ್ದು ಕೂಡ. ಟೇಕ್ ಕೇರ್, ಬಾಯ್, ನಮಸ್ತೆ.